ನವಯುಗದಲ್ಲಿ ನವಯುವತಿಯರ ನವರಂಗಿ ಆಟಗಳು ಹೆಚ್ಚಾಯಿತು ನವ ಪದ್ಧತಿ ಅತಿಯಾಯಿತು ಸವಿನೋಟದ ಜಾಲಕ್ಕೆ ಸೆರೆ ಸಿಕ್ಕಿದ ಯುವಕರ ಬಹಳದು ಗೋಳಾಯಿತು ಕರವಾದರಿಸಿನ ಕುಂಕುಮ ಕಂಕಣ ಕಾಡಿಗೆ ಮರೆಯಾಯಿತು ಸುಮಂಗಲಿಯರಿಗದು ಬೇಡಾಯ್ತು ಅಂಗನೆಯರ ನೆವು ಬುರಿಗೆ ರಂಗು ರಂಗುಗಳ ಬಳಿದಾಯಿತು ಕುಪ್ಪುಸ ಸಿಂಗಾರ ಭಾವದಲ್ಲಿ ಬಾರಿ ಬಾರಿ ಮಾರ್ಪಾಟಾಯಿತು ಸಿನಿಮಾ ತಾರೆಯರಿಗೆ ಸಮನಾಯಿತು ಜಾರಿದ ತೆರೆಗೆ ತೋರಿಸಿ ವೈಯಾರಿ ಅಧಿಕಾರ ತಗತ್ತು ಪಾಠ ಕೂಟ ಮೇಳದಲ್ಲಿ ಸಾಟಿ ಇಲ್ಲ ಗಂಡೆನ್ನುವಳು ಪೈಪೋಟಿಯ ತೋರುತ ನಿಂದಿಹಳು ಸೌಟ ನಿತ್ತು ಗಂಡನ ಕೈಯಲಿತ ಮೋಟಾರೇರುತ ತಿರುಗುವಳು ಯೋಗವು ಹೆಣ್ಣಿನ ಪಾಲಾಯಿತು ಇತ್ತ ಘನತೆ ಗಂಡಿಗೆ ಇದ ಪೇಳಲು ನಾಚಿಕೆ ಗೇಡಾಯ್ತು ವಿದ್ಯೆಯ ಕಲಿತಿ ಹೆಣ್ಣನು ಆಳುವ ಬುದ್ಧಿಯನಗೆ ತೋಚದೆ ಹೋಯ್ತು